ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಎರಡು ಸಾವಿರ ಇಪ್ಪತ್ತೈದರ ಮುಂಬರುವ ಮಾರ್ಚ್ ಒಂದು ಎರಡರಂದು ಬೀದರ್ ನಗರದಲ್ಲಿ ನಾಟಿ ವೈದ್ಯರ ಎರಡು ದಿವಸಗಳ ಕಾಲ ಸಮ್ಮೇಳನ ಏರ್ಪಡಿಸಲು ಅರಣ್ಯ ಪರಿಸರ ಜೀವಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪರಿಸರ ಜೀವ ವೈವಿಧ್ಯ ಮಂಡಳಿಯಿಂದ ಹನ್ನೆರಡು ಲಕ್ಷ ರೂಪಾಯಿ ಮತ್ತು ತಾವು ಇತರೆ ಕಡೆಗಳಿಂದ ಹತ್ತು ಲಕ್ಷ ರೂಪಾಯಿ ಕ್ರೋಢೀಕರಣ ಮಾಡಿ ಕೊಡುವುದಾಗಿ ತಿಳಿಸಿದರು. ಇನ್ನೂ ಬೇಡಿಕೆ ಹೆಚ್ಚಿದ್ದರಿಂದ ಒಟ್ಟಾರೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಸಂಗ್ರಹಣ ಮಾಡಿ ಕೊಡುವುದಾಗಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಆಶ್ವಾಸನೆ ನೀಡಿದರು. ಸಭೆಯಲ್ಲಿ ಪಾರಂಪರಿಕ ವೈದ್ಯ ನಾಟಿ ಸಮ್ಮೇಳನದ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿಯ ಸಿಇಒ ಗಿರೀಶ್ ಬಾದೋಲೆ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್ ಅವರುಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ಎಸ್ ವಿ ಕಲ್ಮಠ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾವೆಲ್ಲ ಇಲ್ಲಿ ಹದಿನೈದನೇ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನದ ಬಗ್ಗೆ ಪೂರ್ವ ಸಿದ್ಧತಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ನೀವೆಲ್ಲ ನೋಡ್ತಾ ಇದ್ದೀರಿ, ಆಧುನಿಕ ಯುಗದಲ್ಲಿ ನಾವೆಲ್ಲ ಎಲ್ಲ ಕಡೆ ಒಂದು ರೀತಿಯ ಮಾಲಿನ್ಯ ಇದೆ. ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ ದಿನೇ ದಿನೇ ರೋಗಗಳು ಜಾಸ್ತಿ ಆಗ್ತಾ ಇದೆ, ಔಷಧಗಳ ಸಂಶೋಧನೆ ಆಗ್ತಾ ಇದೆ, ಔಷಧಗಳ ಅಡ್ಡ ಪರಿಣಾಮಗಳು ಬೀಳ್ತಾ ಇದೆ. ಬಹಳಷ್ಟು ಏನೊಂದು ಹಿಂದಿನ ಪದ್ಧತಿ ಇತ್ತು ಪಾರಂಪರಿಕ, ಏನು ನಾಟಿ ವೈದ್ಯರಿದ್ದರು, ಆ ವೈದ್ಯರು ಇವತ್ತೇನು ಮೆಡಿಸಿನಲ್ ಪ್ಲಾಂಟ್ಸ್ ಅದ್ರ ಬಗ್ಗೆ ಆಳವಾಗಿ ಅಧ್ಯಯನವನ್ನು ಮಾಡಿದಂಥವರಾಗಿದ್ದರು. ಅದರಿಂದ ಔಷಧಿಯನ್ನು ಅವರು ಉತ್ಪಾದನೆ ಮಾಡಿ ಸುಮಾರು ಜನರಿಗೆ ಮಧುಮೇಹ ಇರ್ಬೋದು, ಸಂಧಿವಾತ ಇರ್ಬೋದು, ಚರ್ಮರೋಗ ಇರ್ಬೋದು, ಸ್ತ್ರೀರೋಗ ಇರ್ಬೋದು, ಪಾರ್ಶ್ವವಾಯು ಇದ್ದವರಿಗೆ, ಇನ್ನಿತರ ಅನೇಕ ಇವರಿಗೆ ಆಹಾರವೇ ಔಷಧಿ ಅನ್ನುವಂಥ ರೀತಿಯಲ್ಲಿ ಔಷಧಿ ಸಸ್ಯಗಳ ಏನು ಬಹಳ ಕಡೆ ನಾನು ಅರಣ್ಯ ಸಚಿವನಾದ್ಮೇಲೆ ಬಹಳ ಎಲ್ಲ ನಮ್ಮ ಅರಣ್ಯ ಪ್ರದೇಶಗಳಿಗೆ ಮೀಸಲು ಅರಣ್ಯ ಇದೆ, ಜೀವ ವೈವಿಧ್ಯತೆಯಿಂದ ಕೂಡಿದಂಥ ಪಶ್ಚಿಮ ಘಟ್ಟ ಬಹಳ ಇಡೀ ಜಗತ್ತಿನಲ್ಲಿ ಎಂಟನೇ ಹಾಟ್ಸ್ಪಾಟ್ ಅಂತ ಕರಿತೀವಿ ನಾವು ಪಶ್ಚಿಮ ಘಟ್ಟಕ್ಕೆ. ಅತ್ಯಂತ ಮಹತ್ವದಾದಂಥದ್ದು. ಇಡೀ ದೇಶದಲ್ಲಿ ಋತುಮಾನಗಳನ್ನು ಬದಲಾವಣೆ ಮಾಡಿ ಮಳೆ ಬರುವಂಗೆ ಮಾಡುವಂಥ ಶಕ್ತಿ ಪಶ್ಚಿಮ ಘಟ್ಟಕ್ಕೆ ಇದೆ. ನಾವೆಲ್ಲ ಅದೃಷ್ಟವಂತರಿದ್ದೀವಿ. ಇಂಥ ಒಂದು ಇವತ್ತು ಅರಣ್ಯ ಪ್ರದೇಶ ನಮ್ಮ ರಾಜ್ಯದಲ್ಲಿದೆ.
ಅನೇಕ ನದಿಗಳ ಮೂಲ ಆ ಪಶ್ಚಿಮ ಘಟ್ಟ. ಅಲ್ಲಿ ಅನೇಕ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಅತ್ಯಂತ ಔಷಧೀಯ ಸಸ್ಯಗಳು ಇವತ್ತಲ್ಲಿದ್ದಂಥದ್ದು ಬಹಳಷ್ಟು ಕಡೆ ನಮ್ಮ ಗಮನದಲ್ಲಿದೆ. ಈ ಔಷಧೀಯ ಸಸ್ಯಗಳ ಸಂರಕ್ಷಣೆ ಮಾಡುವಂಥದ್ದು ಇವತ್ತು ಬಹಳ ಇವತ್ತಿನ ಕಾಲದಲ್ಲಿ ಅವಶ್ಯಕತೆಯೂ ಇದೆ, ಮತ್ತೆ ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ಸಂಶೋಧನೆ ಮಾಡುವಂಥದ್ದು, ಅದರಿಂದ ಏನು ಔಷಧಿಗಳು ಉತ್ಪಾದನೆ ಆಗ್ತದೆ, ಯಾವ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಳ್ಬೇಕು, ಅವೆಲ್ಲ ವಿಷಯಗಳ ಬಗ್ಗೆ ಚಿಂತನೆ ಮಂಥನೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಒಂದು ಸಲಹೆ ಕೊಟ್ಟಿದ್ದೀರಿ, ಜಗನ್ನಾಥ್ ಹೆಬ್ಬಾಳೆ ಅವರು ಸಲಹೆ ಕೊಟ್ಟಿದ್ದರು, ನೀವೆಲ್ಲ ಸುಮಾರು ನನಗೆ ಭೇಟಿ ಮಾಡಿದ್ದೀರಿ. ಹೀಗಾಗಿ ನಾನು ಈ ಒಂದು ಪೂರ್ವ ಸಿದ್ಧತೆ ಸಭೆ ಕರೆದಿದ್ದೇನೆ. ರಾಜ್ಯ ಮಟ್ಟದ ಒಂದು ನಮ್ಮ ಬಯೋಡೈವರ್ಸಿಟಿ ಬೋರ್ಡ್ ಏನಿದೆ, ಜೀವ ವೈವಿಧ್ಯತೆಯ ಮಂಡಳಿ, ಆ ಮಂಡಳಿಯ ಸಭೆಯಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಸಮ್ಮೇಳನ ಮಾಡಲಿಕ್ಕೆ ಅಲ್ಲಿ ಸ್ವಲ್ಪನೇ ದುಡ್ಡಿದೆ, ಜಾಸ್ತಿ ದುಡ್ಡಿಲ್ಲ. ಹನ್ನೆರಡು ಲಕ್ಷ ರೂಪಾಯಿ ನಾವು ಅದಕ್ಕೆ ಇಕ್ಕಿದ್ದೀವಿ. ಈಗ ನೀವು ಹನ್ನೆರಡು ಲಕ್ಷ ರೂಪಾಯಿ ಸಾಕಾಗೋದಿಲ್ಲ ಅಂತ ಹೇಳ್ತೀರಿ. ನಾನು ಇನ್ನೊಂದು ಹನ್ನೆರಡು ಲಕ್ಷ ರೂಪಾಯಿ, ಅದನ್ನೊಂದು ಹದಿಮೂರು ಲಕ್ಷ ರೂಪಾಯಿ ಇವತ್ತು ಬೇರೆ ಬೇರೆ ಮೂಲಗಳಿಂದ ಅನುದಾನ ಮಂಜೂರಾತಿ ಮಾಡಿಸಿ ಕೊಡ್ತೇನೆ. ಅದಕ್ಕೆ ನಾನು ಹೇಳಿದೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ರಾಜ್ಯ ಮಟ್ಟದ ಈ ಒಂದು ಪಾರಂಪರಿಕ ವೈದ್ಯ ಸಮ್ಮೇಳನ ಮಾಡಲಿಕ್ಕೆ ಬೀದರ್ನಲ್ಲಿ ಒಂದು ವ್ಯವಸ್ಥೆ ಮಾಡ್ತೇನೆ. ಏನು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಪ್ರಚಾರ ಮಾಡುವಂಥದ್ದು, ಒಳ್ಳೆ ರೀತಿಯಿಂದ ಇದಕ್ಕೆ ಆಯೋಜನೆ ಮಾಡುವಂಥದ್ದು, ಅದೆಲ್ಲ ತಾವೆಲ್ಲ ಸೇರಿ ಮಾಡಬೇಕು ಅನ್ನೋಂಥ ಮಾತನ್ನು ನಾನು ಜಗನ್ನಾಥ್ ಹೆಬ್ಬಾಳೆ ಅವರಿಗೆ ಹೇಳಿದ್ದೇನೆ. ಕದೀರವರಿದ್ದಾರೆ, ಈ ಥರ ಎಲ್ಲ ತಾವೆಲ್ಲ ಸೇರಿದ್ದೀರಿ. ಇವತ್ತೆಲ್ಲರೂ ಕೂಡಿ ಉತ್ತಮ ರೀತಿಯಲ್ಲಿ ಅದೆಲ್ಲ ಕಡೆ ಜಾಗೃತಿ ಮೂಡಬೇಕು, ಎಲ್ಲರಿಗೆ ಅರಿವು ಮೂಡಿಸುವಂಥದ್ದು, ಇದರಿಂದ ಸಮಾಜಕ್ಕೆ ಉಪಯುಕ್ತ ಆಗಬೇಕು. ಇವತ್ತು ಔಷಧೀಯ ಸಸ್ಯಗಳ ಸಂರಕ್ಷಣೆ ಆಗಬೇಕು, ಯಾವ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಬೇಕು ಅನ್ನೋಂಥದ್ರ ಬಗ್ಗೆನೂ ಜನರಿಗೆ ಮಾಹಿತಿ ಕೊಡಬೇಕು. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಹೇಳಿ ನಿಮ್ಮದೇನೇನು ಅನಿಸಿಕೆಗಳಿದೆ, ನನಗೆ ಇನ್ನೂ ಒಂದು ಸಭೆಗೆ ಸುಮಾರು ಕಡೆ ಹೋಗಬೇಕಾಗಿದೆ. ಅದಕ್ಕೆ ಎರಡೆರಡು ನಿಮಿಷದಲ್ಲಿ ತಾವೆಲ್ಲ ತಮ್ಮ ತಮ್ಮ ಸಲಹೆಗಳನ್ನು ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಮಟ್ಟದಾದರೂ ಕೂಡ ರಾಷ್ಟ್ರ ಮತ್ತು ಅಂತಾರಾಷ್ಟ್ರದ ಗಮನ ಸೆಳೆಯುವಂಗೆ ಆಗಬೇಕು ಅಂತ ನಮ್ಮೆಲ್ಲರ ಅಭಿಪ್ರಾಯ ಅದ, ಇದು ಅದ. ಆಮೇಲೆ ತಾವು ಇದರಲ್ಲಿ ಅಭಿರುಚಿ ಉಳ್ಳವರು ಇದ್ದೀರಿ. ಯಾಕಂದರೆ ಈ ಜಡಿ ಬೂಟಿ ಮೇಳ ಇದು ನಾಟಿ ವೈದ್ಯರ ಸಮ್ಮೇಳನಕ್ಕೂ ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ ರಿಯೋ ಡಿ ಜನೇರಿಯೋದಲ್ಲಿ ಜರುಗಿದ ಭೂಸರಂಗ ಸಭೆಯ ನಿರ್ಣಯಕ್ಕೂ ಇದಕ್ಕೂ ನೇರ ಸಂಬಂಧ ಇದೆ ಸರ್. ಅದು ಹೇಗಂದರೆ ಅಲ್ಲಿ ಬಯೋಡೈವರ್ಸಿಟಿ ಬಗ್ಗೆ ಕಾನ್ಫರೆನ್ಸ್ ಆಯಿತು. ಆ ಕಾನ್ಫರೆನ್ಸ್ದಾಗ ಏನಂದರೆ conservation and sustainable use of biodiversity of every country, it is the responsibility of every country ಅಂತ ತಿಳ್ಕೊಂಡು ನಿರ್ಣಯ ಆಗಿದ್ಮೇಲೆ ನೂರ ಎಂಬತ್ತೆಂಟು ರಾಷ್ಟ್ರಗಳು ಸೈನ್ ಮಾಡಿದ್ರೊಳಗೆ ಭಾರತ ದೇಶ ಕೂಡ ಒಂದು. ಅದರ ಪೂರಕವಾಗಿಯೇ ನಾವು ಭಾರತದಲ್ಲಿ ನ್ಯಾಷನಲ್ ಬಯೋಡೈವರ್ಸಿಟಿ ಅಥಾರಿಟಿ ಸ್ಥಾಪನೆ ಆಯಿತು. ಅದರ ಅಧೀನದೊಳಗೆ ಎಲ್ಲ ರಾಜ್ಯದೊಳಗೂ ವೈ ಜೀವ ವೈವಿಧ್ಯ ಮಂಡಳಿಗಳ ಸ್ಥಾಪನೆಯಾಗಿ ಈಗ ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಗ್ರಾಮ ಪಂಚಾಯತದಲ್ಲಿ ನಿರ್ವಹಣಾ ಸಮಿತಿಗಳನ್ನು ಮಾಡಿರ್ತಕ್ಕಂಥದ್ದಾಗಿದೆ.
ಗ್ರಾಮ ಪಂಚಾಯತಿಯಲ್ಲಿ ಇದ್ದಾವೆ.
ಆದರೆ ಈ ಒಂದು ಸಂದರ್ಭದಲ್ಲಿ ಹೇಳೋದಂದರೆ ಇದು ನೇರವಾದ ಸಂಬಂಧ ಇರೋದರಿಂದ, ಆಮೇಲೆ ನಾವು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ದು ಒಂದು ನಿರ್ಣಯಕ್ಕೆ ಒತ್ತು ಕೊಡೋದರಿಂದ ಮತ್ತು ನಾಟಿ ವೈದ್ಯ ಸಮ್ಮೇಳನದಲ್ಲಿ ಬಹು ಮುಖ್ಯವಾಗಿ ಬರ್ತಕ್ಕಂಥದ್ದಂದರೆ ಪರಂಪರವಾಗಿ ಬರ್ತಕ್ಕಂಥ ಜ್ಞಾನ ಇದು ಏನಂದರೆ ಆಯುರ್ವೇದ, ಸಿದ್ಧ, ಹೋಮಿಯೋಪತಿ ಮತ್ತು ತಿಬೇತಿ, ಯುನಾನಿ, ಈ ನಾಲ್ಕು ಸಿಸ್ಟ ಒಂದು ವೈದ್ಯಕೀಯ ಸಿಸ್ಟಮ್ಗೆ ಜನಪದ ವೈದ್ಯ ಪದ್ಧತಿಯೇ ಮೂಲವಾಗಿರುವುದರಿಂದ ಇದಕ್ಕೆ ಸಾಕಷ್ಟು ಒತ್ತು ಕೊಟ್ಟು ಮಾಡಬೇಕಾಗಿರ್ತಕ್ಕಂಥದ್ದಾಗಿದೆ. ಇಲ್ಲಿ ಇದರ ಬಗ್ಗೆ ಅವೇರ್ನೆಸ್ ಮೂಡುವ ಸಲುವಾಗಿ ಬೆಳಗ್ಗೆ ಜಾಥಾ ಮಾಡಬೇಕು, ಆಮೇಲೆ ವೈದ್ಯಕೀಯ ಪರೀಕ್ಷೆಗಳು ಇಟ್ಟುಕೊಳ್ಬೇಕು, ಸ್ಟಾಲ್ಗಳನ್ನು ಹಾಕಬೇಕು, ಆಮೇಲೆ ಇಲ್ಲಿ ಬರ್ತಕ್ಕಂಥ ಗೋಷ್ಠಿಗಳ ದಾಖಲೆ ಆಗಬೇಕು. ಭಾಳ ಮುಖ್ಯವಾಗಿ ಅಂದರೆ ದಾಖಲೆಗೆ ಭಾಳ ಮಹತ್ವ ಕೊಡಬೇಕಾಗಿದೆ ಸರ್. ಯಾಕಂದರೆ ಯುರೋಪ್ನಲ್ಲಿರ್ತಕ್ಕಂಥ ದೇಶಗಳು ಫ್ರಾನ್ಸು, ಜರ್ಮನಿ ಮತ್ತು ಅಮೇರಿಕಾ ಈ ಹಿಂದೆ ಏನು ಮಾಡಿದ್ವು ಅಂದರೆ ಅರಿಶಿನ, ಬೇವು, ಮ ನೆಲ್ಲಿ ಮತ್ತು ಸಾಸಿವೆ ಈ ನಾಲ್ಕುಗಳ ಮೇಲೆ ಅವರು ಪೇಟೆಂಟ್ ಮಾಡಿಕೊಂಡಿದ್ರು. ಆವಾಗ ಭಾರತ ದೇಶಕ್ಕೆ ತುಂಬ ಸಂಕಟ ಬಂತು. ಈ ಪ್ಯಾಟೆಂಟ್ ನಾವು ಹೇಗೆ ಕ್ಯಾನ್ಸಲ್ ಮಾಡಬೇಕು ಅಂದರೆ ನಾವು ಜಾಗತಿಕ ಮಟ್ಟದಲ್ಲಿ ಕೇಸ್ ಹಾಕಬೇಕು ಆಯಿತು. ಆ ಕೇಸ್ನಲ್ಲಿ ಏನು ಪ್ರೂವ್ ಮಾಡಬೇಕಾಯಿತು ಅಂದರೆ ಈ ಶತಶತಮಾನಗಳಿಂದ ಇವೆಲ್ಲ ನಾವು ವೈದ್ಯಕೀಯ ಪರಂಪರೆಯಾಗಿ ಉಪಯೋಗ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮಲ್ಲಿ ದಾಖಲೆಗಳದಾವ ನೋಡ್ರಿ ಅಂದಾಗ ಆ ಪೇಟೆಂಟ್ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಆಗಿದ್ದರಿಂದ ಇವತ್ತು ನಾವೆಲ್ಲರೂ ಕೂಡ ಮನೆ ಮನೆಗೂ ಕೂಡ ಅರಿಶಿಣ, ಬೇವು, ಬೆ ನೆಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದಾಗಿದೆ. ಸೊ ಹೀಗಿರುವಾಗ ಔಷಧೀಯ ಸಸ್ಯಗಳ ಬಗ್ಗೆ, ನಾಟಿ ವೈದ್ಯರುಗಳ ಬಗ್ಗೆ, ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಕಿಚನ್ ಗಾರ್ಡನ್ ಬಗ್ಗೆ ಇವೆಲ್ಲನೂ ಕೂಡ ಸಮ್ಮೇಳನದೊಳಗೆ ಸೇರಿಸುವುದರಿಂದ ಆಮೇಲೆ ಕೆಲವು ವೈದ್ಯಕೀಯ ಪರೀಕ್ಷೆಗಳು ಕೂಡ ನಮ್ಮ ನಾಟಿ ವೈದ್ಯರು ಮಾಡಿ ಅವರಿಗೆ ಇದನ್ನು ಕೊಡ್ತಕ್ಕಂಥದ್ದು, ಜಾಥಾ ಕೂಡ ಮಾಡಬೇಕು. ಇದೆಲ್ಲನೂ ತಾವು ಸಚಿವರು ಯಾವ ಡಿಪಾರ್ಟ್ಮೆಂಟ್ ಇದ್ದರೂ ಅದರ ಆಳ ಅಗಲವನ್ನದ ಅಭ್ಯಾಸ ಮಾಡಿ ಮಾಡ್ತಕ್ಕಂಥ ಭಾಳ ಕಡಿಮೆ ಸಚಿವರಲ್ಲಿ ತಾವು ಒಬ್ಬರಿದ್ದಾರೆ, ನಾನು ಅಭಿಮಾನದಿಂದ ಹೇಳ್ತಕ್ಕಂಥದ್ದಾಗಿದೆ.
ಹದಿನೈದನೇ ರಾಜ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಲಿಕ್ಕೆ ನಮ್ಮ ಸಾಹೇಬರಲ್ಲಿ ಕೇಳಿಕೊಂಡಾಗ ತುಂಬ ಹೃದಯದಿಂದ ಇದಕ್ಕೆ ನಮಗೆ ಆಹ್ವಾನ ಕೊಟ್ಟರು. ನಮಗೂ ಈ ಭಾಗದಲ್ಲಿ ಬೀದರ್ನ ನಾವು ನಮ್ಮ ಕರ್ನಾಟಕ ಮ್ಯಾಪಲ್ಲಿ ನೋಡಿದ್ವಿ, ನಾವು ಇಷ್ಟು ದೂರ ಪ್ರವಾಸ ಮಾಡಿರಲಿಲ್ಲ. ಆದರೆ ಈ ಪುಣ್ಯಕ್ಷೇತ್ರದಲ್ಲಿ ಬಂದ ಮೇಲೆ ಗೊತ್ತಾಯಿತು, ಇಂಥ ಪುಣ್ಯಕ್ಷೇತ್ರದಲ್ಲಿ ನಮ್ಮ ವೈದ್ಯ ಪರಿಷತ್ತಿನ ಸಮ್ಮೇಳನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ತುಂಬ ಯಶಸ್ವಿಯಾಗಿ ನಡೆಸ್ಕೊಡೋಣ. ರಾಷ್ಟ್ರ ಮಟ್ಟದಲ್ಲಿ ಈ ವೈದ್ಯ ಪರಿಷತ್ತನ್ನು ಗುರುತಿಸೋ ಮಟ್ಟಿಗೆ ಕೆಲಸ ಮಾಡಿ ಒಂದು ಸಂಚಿಕೆಯನ್ನು ಬಿಡುಗಡೆ ಮಾಡೋಣ ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೇನೆ.
ಮೂರು ದಿವಸ ಜಾಸ್ತಿ ಆಗುತ್ತೆ.
ಇಲ್ಲ, ಅದು ಅದು ಹಾಗೇನೇ ಇರುತ್ತೆ ಸರ್. ಅದು ಮೂರು ದಿವಸದ್ದೇ ಕಾರ್ಯಕ್ರಮ ಸರ್. ಅದು ಸೆಷನ್ಗಳೆಲ್ಲ ಇರುತ್ತೆ ಸರ್. ಸಮಾರೋಪ ಮೂರನೇ ದಿವ್ಸಕ್ಕೆ ಹೋಗುತ್ತೆ.
ಸೆಷನ್ಗಳು ಮಾಡಿ ನೀವು, ಸೆಷನ್ಗಳು ನೀವು ಅವಧಿ ಕಡಿಮೆ ಮಾಡಿ.
ಹಾಂ
ನೀವು ಸೆಷನ್ಗಳು ಬೆಳಗ್ಗೆ ಹತ್ತು ಗಂಟೆಗೆ ನೀವು ಪ್ರಾರಂಭ ಮಾಡಿದರೆ ಸಾಯಂಕಾಲ ಏಳು ಗಂಟೆವರೆಗೆ ನೀವು ಸೆಷನ್ಗಳು ಮಾಡಬಹುದು. ಎಲ್ಲ ಸೆಷನ್ಗಳು ನೀವೇನು ಉದ್ಘಾಟನೆ ಒಂದು ಇರುತ್ತೆ, ಸಮಾರೋಪ ಸರಳವಾಗಿರುತ್ತೆ.
ಹೌದು ಸರ್.
ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ.
ಹೌದು ಸರ್.
ಇವತ್ತು ಸೆಷನ್ಗಳು ಕರೆಕ್ಟಾಗಿ ನೀವು ವ್ಯವಸ್ಥೆ ಮಾಡಿದ್ರೆ ಇಂಪಾರ್ಟೆಂಟ್ ಯಾವ ಮಹತ್ವದಾದಂಥದ್ದಿದೆ, ಯಾರು ಸಂಶೋಧಕರಿದ್ದಾರೆ, ಇದ್ರ ಬಗ್ಗೆ ಯಾರು ಪರಿಣಿತರಿದ್ದಾರೆ, ಯಾರಿಗೆ ಇದ್ರ ಬಗ್ಗೆ ಮಾಹಿತಿ ಇದೆ ಅಂಥವ್ರಿಗೆ ಕರೆದು ಒಳ್ಳೆ ರೀತಿಯಿಂದ ನೀವು ಒಂದು ಯೋಜನೆ ಹಾಕ್ಕೊಂಡ್ರೆ, ಕಾರ್ಯಸೂಚಿ ಹಾಕ್ಕೊಂಡು ನೀವು ಮಾಡಿದರೆ ಕರೆಕ್ಟಾಗಿ ಆಗ್ತದೆ. ಎರಡು ದಿವಸಲ್ಲೇ ಆಗ್ತದೆ ಮತ್ತು ನಿಮಗೆ ಕಡಿಮೆ ಖರ್ಚಿನಲ್ಲೂ ಆಗುತ್ತೆ. ಈಗ ಇವತ್ತಿನ ಕಾಲದಲ್ಲಿ ಮೂರು ಮೂರು ದಿವಸ ಒಂದೇ ಕಡೆ ಇರುವಂಥದ್ದು ಡಿಫಿಕಲ್ಟು ಇದೆ. ಅದಕ್ಕೆ ಬೆಟ್ರೆ ಎರಡು ದಿವಸ ಕಾರ್ಯಕ್ರಮ ಮಾಡಿ.
ಈ ಒಂದು ಸಭೆಯಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ಆ, ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಚೆನ್ನಾಗಿ ನಡೆಸ್ಕೊಳ್ಳೋಣ ಅಂತ ಮಾನ್ಯ ಸಚಿವರು ಆ, ತಿಳಿಸಿದ್ದಾರೆ. ಮಾನ್ಯ ಸಚಿವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತೇನೆ. ನಮ್ಮ ಸಿ ಒ ಸಾಹೇಬರಿಗೂ, ಅಧ್ಯಕ್ಷರಿಗೂ, ಇಲ್ಲಿ ಬಂದಂತ ಎಲ್ಲ ನಾಟಿ ವೈದ್ಯರಿಗೂ, ಅಧಿಕಾರಿ ವೃಂದದವರಿಗೂ ಕೂಡ ಧನ್ಯವಾದಗಳು ಹೇಳಿ ಈ ಸಭೆಯಲ್ಲಿ ಮುಕ್ತಾಯ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.